ಇಲ್ಲ, ರಾಹುಲ್ ಗಾಂಧಿ ಅವ್ರು ಏನು ಭಾರತ್ ಜೋಡೋ ಮಾಡ್ತಾ ಇದ್ದಾರೆ, ಅವ್ರ ಪಾರ್ಟಿ ಜೋಡೋ ಮಾಡ್ತಾ ಇದ್ದಾರೆ ಅಷ್ಟೇ. ಯಾಕಂದರೆ ಅವ್ರ ಪಾರ್ಟಿಯಿಂದ ತುಂಬ ಜನ ಬಿಟ್ಟೋದ್ರಲ್ಲ, ಅವ್ರನ್ನೆಲ್ಲ ಮತ್ತೆ ಹೊಂದಾಣಿಕೆ ಮಾಡ್ಕೋಬೇಕು ಅನ್ನೋ ಉದ್ದೇಶದಲ್ಲಿ ಅವ್ರು ಭಾರತ್ ಜೋಡೋ ಮಾಡ್ತಾ ಇದ್ದಾರೆ ಅಷ್ಟೇ. ಇದು ಕಾಂಗ್ರೆಸ್ ಭಾರತ್ ಜೋಡೋ, ಇದು ಇಂಡಿಯಾ ಭಾರತ್ ಜೋಡೋ ಅಲ್ಲ, ಭಾರತ ಭಾರತ್ ಜೋಡೋ ಅಲ್ಲ. ಅದು ಕಾಂಗ್ರೆಸ್ಗೆ ಮಾತ್ರ ಮತ್ತೆ ಪಾರ್ಟಿಗೆ ಮತ್ತೆ ವಾಪಸ್ ಬನ್ನಿ ಅಂತ ಕರೆಯೋದಕ್ಕೆ ಈ ಯಾತ್ರೆ ಮಾಡ್ತಾ ಇರೋದು.
ಅದೇ ರಾಹುಲ್ ಗಾಂಧಿಗೆ ನೀವೇ ಕ್ವಶನ್ ಹೇಳ್ಬಿಡ್ರಿ, ಮುಸ್ಲಿಮ್ಸ್ಗೆ ಮಸೀದಿ ಕಟ್ಟಿ, ಹಿಂದೂಗಳಿಗೆ ದೇವಸ್ಥಾನ ಕಟ್ಟಿ ಅಂತ.
ಅದೇ ಪಾರ್ಟಿನವರೇ.
ಆವತ್ತು ಅವರು ಚೆನ್ನಾಗಿ ಬಂದ್ಬಿಡ್ತಾರೆ. ಅವರು ಹಿಂದೂಗಳಿಗೆ ದೇವಸ್ಥಾನ ಕಟ್ಕೊಡ್ಬೇಕು ಕಾಂಗ್ರೆಸ್ ಅವರು, ಮುಸ್ಲಿಮ್ಸ್ಗೆ ಮಸೀದಿ ಕಟ್ಟಿಕೊಟ್ರೆ ಅವರು ಬರ್ತಾರೆ. ಇವರು ದೇವಸ್ಥಾನ ಕಟ್ಕೊಟ್ಟಿದ್ದಕ್ಕೆ ಇವರು ಬರ್ತಾ ಇದ್ದಾರೆ ಅಷ್ಟೇ. ಹಿಂದೂಗಳಿಗೆ ಬೇಕಾಗಿರೋದು ಎರಡೇ.
ಸರ್, ತೆರಿಗೆ ಹಣ ಬರ್ತಿಲ್ಲ ಅಂತ ಹೇಳ್ತಾರೆ ಸರ್.
ಹಾಂ, ಎಲ್ಲಿ ಬಂದಿದೆ?
ತೆರಿಗೆ ಹಣ ಬರ್ತಿದ್ಯಾ ನಿಮ್ಗೆ?
ಬರ್ತಾ ಇಲ್ಲ.
ಈಗ ಈ ಥರ ರಾಷ್ಟ್ರ ವಿಭಜನೆಗಾಗಿ ಮಾತಾಡಿರೋದು ಎಷ್ಟು ಮಟ್ಟಕ್ಕೆ ಸರಿ?
ಅದೇ ಅವ್ರ ಅಮೌಂಟ್ ಅವ್ರಿಗೆ ಬರ್ತಿದ್ದಕ್ಕೆ ಅವ್ರು ಮಾತಾಡಿದ್ದು ಸರಿ. ನಮ್ಮ ಸ್ಟೇಟ್ ದುಡ್ಡು ಬಂದಿಲ್ದಿದ್ದಕ್ಕೆ ಅವ್ರು ಮಾತಾಡಿದ್ದೇ ಸರಿ. ನಮ್ಮ ದುಡ್ಡು ಸರಿ ಸಮ ದುಡ್ಡು ಬಂದರೆ ಅವ್ರು ಮಾತಾಡಿದ ತಪ್ಪು.
ಹೇಳ್ತಿದ್ದಾರೆ. ಅದು ಭಾರತ್ ಜೋಡೋ ಅದೇ ಇವಾಗ ಅವ್ರಿಗೆ ಕಣ್ಣಿಗೆ ಕಾಣಿತಾ ಭಾರತ್ ಜೋಡೋ ಅವೆಲ್ಲ ಮೊದಲಿಂದ ಏನು ಕಾಣಲೇ ಇಲ್ವಂತ ಅವ್ರಿಗೆ. ಅದಕ್ಕೆ ಅದು ಮುಂಚಿಂದನೇ ಇವರು ಅವೆಲ್ಲ ಮಾಡಿದರೆ ಕಾಂಗ್ರೆಸ್ ಅವರು ಒಂದು ಅಧಿಕಾರಕ್ಕೆ ಬಂದಿರೋದು. ಇವಾಗ ಏನಂದರೆ ಇವಾಗ ಕಾಂಗ್ರೆಸ್ಸಲ್ಲಿ ನೀವು ಇದು ತಗೊಂಡ್ರೆ ರಾಹುಲ್ ಗಾಂಧಿ ಬಿಟ್ಟರೆ ಇನ್ಯಾರು ಇವರೇ ಇಲ್ವಾ ಅವ್ರಿಗೆ? ಇವಾಗ ಅವರು ಪ್ರಧಾನಿ ಆಗೋಕ್ಕೆ ಇವಾಗ ಬಂದಿತ್ತಾ ಭಾರತ್ ಜೋಡೋ? ಮೊದಲಿಂದನೇ ಅವರು ಬಂದು ಎಲ್ಲ ಮನ್ಮೋಹನ್ ಸಿಂಗ್ ಇದ್ದಾಗೇ ಎಲ್ಲ ಅವ್ರಿಗೊಂದು ಲೀಡ್ರು ಅನ್ನೋರು ಯಾರೂ ಇಲ್ಲ. ಇವಾಗ ನಮ್ಮ ಮೋದಿಯವ್ರು ತಗೊಂಡ್ರೆ ನೆಕ್ಸ್ಟು PMಗೆ ನಮ್ಮ ಯೋಗಿ ಆದಿತ್ಯನಾಥ್ ಅಂತವ್ರು ಖಡಕ್ಕಾಗಿದ್ದಾರೆ. ಇವರಲ್ಲಿ ಸ್ಟ್ಯಾಂಡರ್ಡ್ ಆಗಿರೋರು ಯಾರು MP ಅನ್ನೋರು ಅನೌನ್ಸ್ಮೆಂಟು ಮಾಡ್ತಾರೋ ಇಲ್ವೋ ಅವ್ರನ್ನೇ ಕೇಳಬೇಕಷ್ಟೇ.
ಎಲ್ಲ ಸುಳ್ಳು. ಭಾರತ್ ಜೋಡೋನಲ್ಲಿ ಮಾಡಿ 3500 ಕಿಲೋಮೀಟ್ರು ಇವನು ನಡೆದಿದ್ದಾನೆ ಚಿಕ್ಕ ಹುಡುಗ. ಮೋದಿ ನಡೀತಾರ 10 ಕಿಲೋಮೀಟ್ರು? ಅವರಿಂದ ಆಗಲ್ಲ. ಬರೀ ಸುಮ್ಮನೆ ಶೋ ಮಾಡಿಕೊಂಡು ಮೇರಾ ಇಂಡಿಯಾ ಮೇರಾ ಜನ ಅಂದ್ಕೊಂಡಿದ್ರೆ ಆಗಲ್ಲ. ಅದೆಲ್ಲ ಜೋಡೋ ಯಾತ್ರೆಗೂ ಇದಕ್ಕೂ ಸಂಬಂಧನೇ ಇಲ್ಲ. ಜೋಡೋ ಯಾತ್ರೆ ಅವ್ರ ಇಷ್ಟ, ನಾ ಜೋಡೋ ಯಾತ್ರೆ ಮಾಡಿದೆ, ಇಷ್ಟ ಇರೋರು ಬರ್ಬೋದು, ನಡೆದಿದ್ದಾರೆ. ಅವರು ಒಂದು ಕಾರ್ಯಕ್ರಮ ಮಾಡಿದ್ದಷ್ಟೇ. ಜೋಡೋ ಯಾತ್ರೆನ ನಡ್ಕೊಂಡು ಹೋಗೋದು ಅದೊಂದು ಅವರಿದು. ಅದಕ್ಕೂ ಜೋಡೋ ಯಾತ್ರೆಗೂ ಗೌರ್ಮೆಂಟಿಗೂ ಏನು ಸಂಬಂಧ?